ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ನಿಮಗೆ ರಾಜ ವಶೀಕರಣ ಮಂತ್ರನ ತಿಳಿಸ್ತಾ ಇದ್ದೀನಿ. ಅದರಿಂದ ಏನೆಲ್ಲ ನಾವು ಸಿದ್ಧಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಆಕರ್ಷಣೆ, ಜನಾಕರ್ಷಣೆ, ನೀವು ಒಬ್ಬ ಒಬ್ಬರು ಅಧಿಕಾರಿಗಳ ಹತ್ರ ಹೋಗುವಾಗ ವಶೀಕರಣ ಮಾಡಿಕೊಂಡು ಆಕರ್ಷಣೆ ಮಾಡಿಕೊಂಡು ಒಬ್ಬೊಂದು ಕಾರ್ಯನ ಸಿದ್ಧಿ ಮಾಡ್ಕೊಳಕ್ಕೆ ಹೋಗ್ತೀರಾ, ಅಲ್ಲಿ ಆ ಕಾರ್ಯ ಮಾಡ್ಕೊಡೋದಕ್ಕೆ ಅವ್ರನ್ನ ಆಕರ್ಷಿತರಾಗಿ ಮಾಡ್ಕೋಬೇಕು ಅನ್ನೋದಕ್ಕಾಗಿ ನಿಮಗೊಂದು ಆಕರ್ಷಣೆ ತಿಲಕ ನಿಮಗೆ ಮಾಡಿಕೊಂಡು ಹಣೆಗೆ ಹಚ್ಕೊಂಡು ಹೋಗೋದು ಯಾವ ರೀತಿ ಅನ್ನೋದು ಒಂದು ತಿಳಿಸ್ತೀನಿ ನೋಡಿ. ಇದು ಒಂದು ಆಕರ್ಷಣೆ ತಿಲಕ. ಆಕರ್ಷಣೆ ತಿಲಕನ ಯಾವ ರೀತಿ ಮಾಡಬೇಕು ಅಂದರೆ, ಇದನ್ನು ಮುಂಚಿತವಾಗಿ ಒಂದು ರವಿ ಪುಷ್ಯ, ಗುರು ಪುಷ್ಯ ಮತ್ತು ಪುಷ್ಯ ನಕ್ಷತ್ರದಲ್ಲಿ ನೀವು ಗು ಭಾನುವಾರ ಮತ್ತು ಗುರುವಾರ ಇಂಥ ದಿವಸಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಿಶೇಷವಾಗಿ ಮಾಡೋದ್ರಿಂದ ಇದು ಭಾಳ ಶಕ್ತಿಯಾಗಿ ನಿಮ್ಮ ಕೆಲಸ ಕೈಗೂಡುತ್ತೆ. ಇದು ಒಂದು ಎಲ್ಲಿ ಹೋದ್ರೂ ನಿಮಗೆ ಗೌರವ ಮಾನ, ನಿಮಗೆ ಮಾನ ಮನ್ನಣೆಗಳಿಂದ ನಿಮಗೆ ಗೌರವ ಲಭಿಸೋದಕ್ಕೆ ಈ ಒಂದು ತಿಲಕಗಳು. ಈ ತಿಲಕನ ಮಾಡೋ ವಿಧಾನ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಕುಂಕುಮ ಬೇಕು. ಕುಂಕುಮ ಅಂದರೆ ಒಳ್ಳೆಯ ಕುಂಕುಮ ಇರಬೇಕು. ಇದು ಮಾಮೂಲಿಯಾಗಿ ಇರಬಾರ್ದು. ಇದು ಒಂದು ಇದು ಅದ್ಭುತವಾಗಿರುವಂಥ ಒಂದು ಕುಂಕುಮ ಬೇಕು. ತಾಳೆಗರಿ ಕುಂಕುಮ ಬೇಕು. ತಾಳೆಗರಿ ಕುಂಕುಮದಲ್ಲಿ ಚಂದನ, ಕರ್ಪೂರ, ತುಳಸಿ ಎಲೆ ಇವುಗಳನ್ನೆಲ್ಲ ನೀವು ಸೇರಿಸ್ಬೇಕು. ಎಲ್ಲ ಎಲ್ಲ ಸೇರಿಸ್ಬಿಟ್ಟು ಮುಂಚಿತವಾಗಿ ಚಂದನ, ಕರ್ಪೂರ, ತುಳಸಿ ಎಲೆ ಎಲ್ಲ ನುಣ್ಣಗೆ ಮಾಡ್ಕೋಬೇಕು. ನುಣ್ಣಗೆ ಮಾಡಿ ಒಣಗಿಸ್ಬೇಕು. ತುಳಸಿ ಎಲೆನ ಒಣಗಿಸ್ಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಚೆನ್ನಾಗಿ ಅಂದರೆ ಗಂಧದಾಗಿ ಪೌಡ್ರ್ ಮಾಡಬೇಕು. ಅದಾದಮೇಲೆ ನೀವು ಪ ಪಚ್ಚ ಕರ್ಪೂರನೂ ಹಾಕ್ಕೋಬೇಕು, ಚಂದನನೂ ಹಾಕಬೇಕು, ಆಮೇಲೆ ಕುಂಕುಮ ಹಾಕ್ಕೋಬೇಕು. ಕೊನೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಸೇರಿಸಿ ಮೂರನ್ನು ಕೂಡ ಪೌಡ್ರ್ ಮಾಡಬೇಕು. ಮಾಡಿಬಿಟ್ಟು ಇವುಗಳನ್ನೆಲ್ಲ ನೀವು ಸಮವಾಗಿ ತಗೋಬೇಕು. ತಗೊಂಡು ನೀವು ಹಸುವಿನ ಹಾಲಿನಲ್ಲಿ ಇದನ್ನು ಅರೆದು ತಿಳ್ಕೊಬಿಟ್ಕೋಬೇಕು. ನೀವು ಹಸುವಿನ ಅಂದರೆ ನಾಟಿ ಹಸು ಇರಬೇಕು, ಕಪ್ಪು ಹಸು ಇರಬೇಕು, ಇಲ್ಲಾಂದರೆ ಬಿಳಿ ಹಸು ಇರಬೇಕು. ಇದರಲ್ಲಿ ನೀವು ಇಟ್ಕೊಳ್ಳೋದ್ರಿಂದ ಭಾಳ ವಿಶೇಷವಾಗಿರುತ್ತೆ. ಅಕಸ್ಮಾತ್ ನಿಮಗೆ ಯಾವುದು ಅಂಥ ಹಸು ಇಲ್ಲ, ಯಾವುದಾದ್ರೂ ಈ ಬೇರೆ ಹಸುಗಳು ಇರುತ್ತೆ ಅಂತ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ನೀವು ಅದರಲ್ಲಿ ಹಸುವಿನ ಹಾಲಿನಲ್ಲಿ ಕಲಸ್ಬಿಟ್ಟು ನೀವು ಹಣೆಗೆ ತಿಲಕ ಇಟ್ಕೊಳ್ಳೋದ್ರಿಂದ ನೀವು ಎಲ್ಲಿ ಹೋದ್ರೂ ನಿಮಗೆ ರಾಜ ಮರ್ಯಾದೆ ಸಿಗುತ್ತೆ, ರಾಜ ಸನ್ಮಾನ ಆಗುತ್ತೆ ಅಂತಾರಲ್ಲ, ಆ ರೀತಿಯಾದಂಥ ಒಂದು ನಿಮಗೆ ಒಂದು ಯೋಗ ಕೂಡ ಬರುತ್ತೆ. ಮತ್ತು ಇನ್ನೊಂದು ರೀತಿಯಲ್ಲಿ ನಿಮಗೆ ಹೇಳ್ತೀನಿ, ಸುದರ್ಶನ ಮೂಲಿಕೆ, ನೀವು ಸುದರ್ಶನ ಬೇರು ನೀವು ನೀವು ಅದನ್ನು ಸುದರ್ಶನ ಒಂದು ಬೇರನ್ನು ಕೈನಲ್ಲಿ ಇಟ್ಕೊ ಇಟ್ಕೊಂಡು ಅದನ್ನು ಏನು ಮಾಡಬೇಕು, ಅದನ್ನು ಯಾವುದು ಅದು ರವಿ ಪುಷ್ಯ ಗುರು ಪುಷ್ಯ ಇಂಥ ದಿನಗಳಲ್ಲಿ ಮಾಡೋದ್ರಿಂದ ಆ ಸುದರ್ಶನ ಬೇರನ್ನ ನೀವು ಕೈಗೆ ಕಟ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ನಿಮಗೆ ಜನ ವಶೀಕರಣ ಆಗ್ತಾರೆ. ಮತ್ತು ಇದೇ ರೀತಿಯಾಗಿ ನೀವು ಸುದರ್ಶನ ಬೇರು ಕ ಅದು ಮತ್ತು ಸುದರ್ಶನ ಬೇರು ಮತ್ತು ಹರಿದಾಳ, ಅಶ್ವಗಂಧ ಮೂಲ, ಅಶ್ವಗಂಧ ಮತ್ತು ಕರ್ಪೂರ, ಮಣಿಶೀಲ ಇವೆಲ್ಲ ನೀವು ಸೇರಿಸ್ಬಿಟ್ಟು ಗಂಧದ ಆಕಾರವಾಗಿ ನೀವು ಮಾಡಿ ನೀವು ಹಣೆಗೆ ಇಟ್ಕೊಳ್ಳೋದ್ರಿಂದ ನಿಮಗೆ ಎಲ್ಲೆಡೆಯೂ ಗೌರವ, ಮರ್ಯಾದೆ, ಮಾನ ಎಲ್ಲ ನಿಮಗೆ ಲಭ್ಯವಾಗುತ್ತೆ. ಗಂಡ ಹೆಂಡತರು ಪ್ರೀತಿ ವಾತ್ಸಲ್ಯದಿಂದಿರ್ತಾರೆ, ಪ್ರೇಮಿಗಳು ವಿಶ್ವಾಸದಿಂದಿರ್ತಾರೆ, ನಿಮ್ಮನ್ನು ಅಗಲಿರೋರು ನಿಮ್ಮ ಹತ್ರ ಸೇರ್ತಾರೆ, ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳ್ತಾರೆ, ಎಲ್ಲರೂ ನಿಮಗೆ ಗೌರವ ಕೊಡ್ತಾರೆ. ನಿಮ್ಮ ತಿಲಕ ಹಣೆಯಲ್ಲಿರೋವರೆಗೂ ನಿಮ್ಗೆ ಯಶಸ್ಸು ಎಲ್ಲಿ ನೋಡಿದ್ರು ನಿಮಗೆ ಗೌರವ ಕೀರ್ತಿ ಲಭ್ಯವಾಗ್ತಾ ಇರುತ್ತೆ. ಮತ್ತು ಇನ್ನೂ ಒಂದು ರೀತಿಯಲ್ಲಿ ಹೇಳ್ತೀನಿ. ಮತ್ತು ಇದನ್ನು ನೀವು ಇನ್ನೊಂದು ಕಾರ್ಯ ಮಾಡ್ಬೋದು. ಇದೇ ತುಳು ಸುದರ್ಶನ ಗಿಡದ ಬೇರನ್ನು ಕೂಡ ಮತ್ತು ತುಳಸಿ ರಸದಲ್ಲಿ ಅರೆದು ಅದನ್ನು ವಸ್ತ್ರಕ್ಕೆ ಹಚ್ಚಬೇಕು. ನೀವು ಯಾರ ವಸ್ತ್ರಕ್ಕೆ ಹಚ್ ವಸ್ತ್ರಕ್ಕೆ ನೀವು ಅಂದರೆ ಯಾರ ವಸ್ತ್ರಕ್ಕೆ ಅಲ್ಲ, ನೀವು ವಸ್ತ್ರಕ್ಕೆ ಹಚ್ಕೊಂಡು ಅದನ್ನು ವಿಷ್ಣುಕಾಂತಿ ಬೀಜದ ತೈಲದಲ್ಲಿ ನೀವು ಏನು ಮಾಡಬೇಕು ಅಂದರೆ ಅದನ್ನು ಬ ತೈಲದಲ್ಲಿ ಒಂದು ದೀಪ ಹಚ್ಚಬೇಕು. ದೀಪ ಹಚ್ಬಿಟ್ಟು ಅದಕ್ಕೆ ಬತ್ತಿ ಹಾಕಿ ಅದನ್ನು ಕಾಡಿಗೆ ಹಾಗೆ ಮಾಡ್ಕೋಬೇಕು. ಕಾಡಿಗೆ ಅಂದರೆ ಕಣ್ಕಪ್ಪು ಥರ ನೀವು ವಿಷ್ಣುಕಾಂತಿ ಬೀಜದ ತೈಲದಿಂದ ನೀವು ಈ ಮೂರನ್ನೂ ಸೇರಿಸ್ಬೇಕು. ಯಾವ್ಯಾವುದು? ಸುದರ್ಶನ ಗಿಡದ ಬೇರು, ತುಳಸಿ ರಸದಲ್ಲಿ ನೀವು ಅರೆದು ಅದನ್ನು ವಸ್ತ್ರಕ್ಕೆ ನೀವು ಹಚ್ಕೋಬೇಕು. ವಸ್ತ್ರಕ್ಕೆ ಎಲ್ಲ ಚೆನ್ನಾಗಿ ಅಜ್ಜಬೇಕು. ಆ ರಸದಲ್ಲಿ ಅಜ್ಜಿ ನೀವು ಒಣಗಾಕಬೇಕು. ಒಣಗಾಕಿ ಮತ್ತೆ ಅದನ್ನು ಅನ್ಯ ರಸನ ಅಜ್ಜಬೇಕು. ಹಿಂಗೆ ಎರಡು ಮೂರು ಸತಿ ಅಜ್ಜಾದ ನಂತರ ಒಣಗಿದ ಮೇಲೆ ನೀವು ಅದನ್ನು ದೀಪ ಬತ್ತಿ ಆಕಾರ ಮಾಡ್ಕೋಬೇಕು. ಬತ್ತಿ ಆಕಾರ ಮಾಡಿಕೊಂಡು ನಿಮಗೆ ವಿಷ್ಣುಕಾಂತಿ ಬೀಜದ ತೈಲ ಸಿಗುತ್ತೆ. ಆ ವಿಷ್ಣುಕಾಂತಿ ಬೀಜದ ತೈಲ ತಗೊಂಡು ಅದನ್ನು ದೀಪ ಹಚ್ಚಬೇಕು. ದೀಪದಲ್ಲಿ ಬತ್ತಿನ ಮಾಡಿರ್ತೀರಲ್ಲ, ಆ ಬತ್ತಿನ ಹಾಕಿ ಅದರಲ್ಲಿ ನೀವು ಕಪ್ಪು ಹಿಡಿಬೇಕು. ಕಪ್ಪು ಹಿಡಿದಾಗ ಆ ಕಪ್ಪು ನಿಮಗೆ ಬರುತ್ತೆ. ಒಂದು ಕಪ್ಪು ಹಿಡಿಯೋದು ಹೆಂಗೆ ಅಂದರೆ, ಒಂದು ತಾಮ್ರದ ತಟ್ಟೆ ಒಳಗೋ ಅದನ್ನು ಏನು ಮಾಡ್ತೀರ, ಸ್ವಲ್ಪ ಇಲ್ಲ ಅಂದರೆ ಕ ಒಂದು ಮಡಿಕೆ ತಟ್ಟೆ ಇರುತ್ತಲ್ಲ, ಮಡಿಕೆ ತಟ್ಟೆನ ಅದನ್ನು ಒಂದು ಕಡೆ ಬ ಅದನ್ನು ಕೆಳಗೆ ಒಂದು ಇದು ಬ ದೀಪ ಇಡಿ, ಅದ್ರ ಮೇ ಕೆಳಗೆ ಒಂದು ತಟ್ಟೆ ಬಾರ್ಲಾಕಿ, ಆ ಬಾರ್ಲಾಕ್ಬಿಟ್ಟು ಅದರಲ್ಲಿ ಬರೋ ಅಂಥ ಕಪ್ಪನ್ನ ನೀವು ತಗೊಂಡು ನೀವೇನು ಮಾಡಬೇಕು, ಆ ಕಪ್ಪಿನಿಂದ ಒಂದು ಸ್ವಲ್ಪ ಹಸುವಿನ ತುಪ್ಪ ಹಾಕ್ಬಿಟ್ಟು ಒಂದು ಚೂರು ಹಾಕ್ಬಿಟ್ಟು ನೀವು ಅದನ್ನು ಕಣ್ಣಿಗೆ ಹಚ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ಎಡೆಯೂ ಕೂಡ ನಿಮಗೆ ಗೌರವ, ಸನ್ಮಾನ, ಗ ಪ್ರೀತಿ, ವಶೀಕರಣ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಮಕ್ಕಳು ವಶೀಕರಣ, ಬಂಧು ಬಾಂಧವರ ವಶೀಕರಣ, ಇಂಥದ್ದೆಲ್ಲ ಅದ್ಭುತಗಳು ನಡೀತವೆ. ಇದನ್ನು ಇದನ್ನು ಮತ್ತೆ ಆದಿತ್ಯವಾರ ನೀವು ಪುಷ್ಯ ನಕ್ಷತ್ರದಲ್ಲಿ ಇದೇ ರೀತಿಯಾಗಿ ನೀವು ಪುಷ್ಯ ನಕ್ಷತ್ರ ಕೂಡಿರೋ ಸ್ಥಳದಲ್ಲಿ ಸಮಯದಲ್ಲಿ ಮತ್ತೆ ನೀವು ನೀವು ಏನು ಮಾಡಬೇಕು, ಈ ಮಂತ್ರನ ಜಪಿಸ್ಬೇಕು. ಈ ಮಂತ್ರನ ನೀವು ಪುಷ್ಯ ನಕ್ಷತ್ರ ಬಂದಿರೋ ದಿವಸದಲ್ಲಿ ಈ ಮಂತ್ರನ ಜಪ ಮಾಡ್ಕೋಬೇಕು. ನೂ ನೂರೆಂಟು ಸತಿ ಜಪ ಮಾಡಿಕೊಂಡ್ರೆ ನಿಮಗೆ ಸಿದ್ಧಿ ಆಗುತ್ತೆ. ಯಾವುದು ಈ ನೀವು ಮಾಡಿರ್ತೀರಲ್ಲ ತಿಲಕಗಳು, ಅದನ್ನು ಇಟ್ಕೊಂಡು ಜಪ ನೂರೆಂಟು ಮಾಡಿದ್ರಿ ಅಂದರೆ ಇಟ್ಕೊಂಡು ನೂರೆಂಟು ಮಾಡಿ ನೀವು ಹಣೆಗಿಟ್ಕೊಂಡು ಕಪ್ಪು ಕ ಕಣ್ಣಿಗಿಟ್ಕೊಂಡು ನೀವು ಹೋಗೋದ್ರಿಂದ ನಿಮ್ಮನ್ನು ನೋಡಿದ ತಕ್ಷಣ ಎಲ್ಲರೂ ಕೂಡ ನಿಮ್ಮಿಂದೆನೇ ಮುಂದೆ ಹಿಂದೆನೇ ಸುತ್ತುತ್ತಾ ಇರ್ತಾರೆ. ಆ ರೀತಿಯಾದಂಥ ಒಂದು ತಿಲಕ ಮತ್ತು ಕಣ್ಣಿಗೆ ಹಚ್ಕೊಳ್ಳೋ ಕಪ್ಪು, ಕಣ್ಣಿಗೆ ಹಚ್ಕೊಳ್ಳುವಂಥ ಕಪ್ಪು. ಇದರಿಂದ ಈ ಮಂತ್ರನ ನೂರೆಂಟು ಸರಿ ಜಪಿಸ್ರಿ, ಸಿದ್ಧಿ ಮಾಡಿಕೊಂಡು ನೀವು ಎಲ್ಲ ಕಾರ್ಯಗಳು ಮಾಡಿ. ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೆ ಎಂತೆಂಥವೆಲ್ಲ ನಿಮಗೆ ತಿಳಿಸ್ತಾ ಬರ್ತೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.